ಜೈ ಭಾರತ್, ವಂದೇ ಮಾತರಂ. ಇಸ್ರೇಲ್ ಎಂಬ ಪುಟ್ಟ ರಾಷ್ಟ್ರ ತನ್ನ ಎದುರಾಳಿಗಳನ್ನು ಹೊಡೆದಾಕುತ್ತಿದೆ. ಅದು ಯಾರೇ ಆಗಿರಲಿ, ಅದು ಯಾವುದೇ ರೀತಿಯ ದ್ರೋಹ ಮಾಡಿರಲಿ ಅಥವಾ ಯಾವುದೇ ರೀತಿಯ ದಾಳಿ ಮಾಡಿರಲಿ, ಅಂತಹ ವ್ಯಕ್ತಿಯನ್ನು ಇಸ್ರೇಲ್ ಸುಮ್ಮನೆ ಬಿಡುವುದಿಲ್ಲ. ಈಗಾಗಲೇ ಹಲವು ವೈರಿಗಳನ್ನು ಕೊಂದು ಹಾಕಿದ ಇಸ್ರೇಲ್ ಈಗ ಹಮಾಸ್ನ ಮುಖ್ಯಸ್ಥ ಹನಿಯೆಹ್ ಇಸ್ಮಾಯಿಲ್ ಮತ್ತು ಅವರ ಅಂಗರಕ್ಷಕರೊಬ್ಬರನ್ನು ಇಸ್ರೇಲ್ ಹತ್ಯೆ ಮಾಡಿದೆ. ಇನ್ನು ಇದನ್ನು ಪ್ಯಾಲೆಸ್ತೀನಿಯರ ಉಗ್ರಗಾಮಿ ತಂಡ ಇದನ್ನು ಖಚಿತ ಕೂಡ ಪಡಿಸಿದೆ. ಇನ್ನು ಈ ಇಸ್ಮಾಯಿಲ್ ಇರಾನಿನ ಟೆಹರಾನ್ನಲ್ಲಿದ್ದ. ಅಲ್ಲಿ ದಾಳಿ ಮಾಡಿದ ಇಸ್ರೇಲಿ ಪಡೆಗಳು ಅವನನ್ನು ಕೊಂದು ಹಾಕಿದ್ದಾರೆ. ಇದರಿಂದ ಎರಡು ರಾಷ್ಟ್ರಗಳ ಮಧ್ಯೆ ಘರ್ಷಣೆ ಇನ್ನಷ್ಟು ಹೆಚ್ಚಿದೆ. ಇನ್ನು ಇಸ್ಮಾಯಿಲ್ ಹನಿಯೆಹ್ ಯಾರಂತ ನೋಡ್ಲಿಕ್ಕೋದ್ರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇವನು ಗಾಜಾದ ನಿರಾಶ್ರಿತ ಶಿಬಿರದಲ್ಲಿ ಜನಿಸಿದ. ಅನಂತರ ವಿಶ್ವಸಂಸ್ಥೆಯ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿರುವ ಈತ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅರಬಿಕ್ ಸಾಹಿತ್ಯದಲ್ಲಿ ಗಾಜಾದ ಗಾಜಾದ ಇಸ್ಲಾಮಿಕ್ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿದ್ದ. ಇನ್ನು ವಿಶ್ವವಿದ್ಯಾಲಯದಲ್ಲಿ ಕಲಿಯುತ್ತಿರುವಾಗಲೇ ಅವನು ಉಗ್ರಗಾಮಿಗಳ ಜೊತೆ ಸಂಬಂಧ ಇಟ್ಟುಕೊಂಡಿದ್ದ. ಇನ್ನು ಮೊದಲ ಬಾರಿಗೆ ಇಸ್ಮಾಯಿಲ್ ಇಂತಿಫಾಡದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ. ಇದಕ್ಕಾಗಿ ಇಸ್ರೇಲ್ ಮಿಲಿಟರಿಗಳು ಅವನನ್ನು ಬಂಧಿಸಿ ಜೈಲಿಗೆ ಹಾಕಿದ್ರು. ಇನ್ನು ಜೈಲಿನಿಂದ ಬಿಡುಗಡೆಯಾದ ಮೇಲೆ ಅವನನ್ನು ಹಾಗೂ ಹಮಾಸ್ನ ನಾಲ್ಕುನೂರು ಮಂದಿ ಕಾರ್ಯಕರ್ತರೊಂದಿಗೆ ಅವನನ್ನು ಲೆಬನಾನ್ಗೆ ಗಡಿಪಾರು ಮಾಡ್ತಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಮಾಸ್ ಸಂಸ್ಥಾಪಕ ಅಹಮದ್ ಯಾಸಿನ್ ಬಿಡುಗಡೆಗೊಳ್ಳುತ್ತಾನೆ. ಬಿಡುಗಡೆಗೊಂಡ ನಂತರ ಈ ಇಸ್ಮಾಯಿಲ್ನನ್ನು ಹಮಾಸ್ನ ಮುಖ್ಯಸ್ಥನಾಗಿ ಮಾಡುತ್ತಾರೆ. ಇನ್ನು ಎರಡು ಸಾವಿರದ ಆರರಲ್ಲಿ ಚುನಾವಣೆಯಲ್ಲಿ ಗೆದ್ದು ಪ್ರಧಾನಿಯಾದ. ಇನ್ನು ಎರಡು ಸಾವಿರದ ಏಳರಲ್ಲಿ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಅಧಿಕಾರಕ್ಕೆ ಬಂದ ನಂತರ ಹನಿಯೆಕ್ನನ್ನು ಹುದ್ದೆಯಿಂದ ವಜಾಗೊಳಿಸುತ್ತಾರೆ. ಇದು ಫತಾಹ್ ಮತ್ತು ಹಮಾಸ್ ಇವರಿಬ್ಬರ ನಡುವೆ ಘರ್ಷಣೆ ಇನ್ನಷ್ಟು ಹೆಚ್ಚುತ್ತದೆ. ಇವನು ಇಸ್ರೇಲ್ಗೆ ಭಾರಿ ತಲೆನೋವಾಗಿ ಪರಿಣಮಿಸಿದ. ಇವನು ಇಸ್ರೇಲ್ಗಳ ಮೇಲೆ ದಾಳಿ ಮಾಡುತ್ತಿದ್ದ. ಇದರಿಂದ ಕೋಪಗೊಂಡ ಇಸ್ರೇಲ್ ಇವನ ಮೇಲೆ ಒಂದು ಕಣ್ಣಿಟ್ಟಿತ್ತು. ಇವನನ್ನು ಮುಗಿಸಲೇಬೇಕು ಅಂತ ನಿರ್ಧಾರ ಮಾಡಿದ ಇಸ್ರೇಲ್ ಇರಾನ್ನ ತನ್ನ ನಿವಾಸದಲ್ಲಿರುವಾಗ ದಾಳಿ ಮಾಡಿ ಅವನನ್ನು ಕೊಂದು ಹಾಕಿತು. ಈಗ ಇರಾನ್ ಹಾಗೂ ಇಸ್ರೇಲ್ಗಳ ಮಧ್ಯೆ ಘರ್ಷಣೆ ಇನ್ನಷ್ಟು ಹೆಚ್ಚಾಗಿದೆ. ಇರಾನ್ ಹೇಳುತ್ತಿದೆ ಇದಕ್ಕೆ ನಾವು ಪ್ರತೀಕಾರ ತೀರಿಕೊಳ್ಳುತ್ತೇವೆ ಅಂತ. ಆದರೆ ಇರಾನ್ ಹೇಳಿದಾಗೆ ಇಸ್ರೇಲ್ ಮೇಲೆ ದಾಳಿ ಮಾಡುವುದು ಕೂಡ ಅಷ್ಟು ಸುಲಭವಾದ ಮಾತಲ್ಲ. ಇಸ್ರೇಲ್ ರಾಷ್ಟ್ರ ಯಾವ ರಾಷ್ಟ್ರಕ್ಕೂ ಕ್ಯಾರೆ ಮಾಡಲ್ಲ. ತನ್ನ ಎದುರಾಳಿ ಎಲ್ಲೇ ಅಡಗಿ ಕೂತರೂ ಸುಮ್ಮನೆ ಬಿಡಲ್ಲ. ಇನ್ನು ಈ ಇಸ್ಮಾಯಿಲ್ ಅವರ ಸಾವನ್ನು ಹಮಾಸ್ ಕೂಡ ಖಚಿತಪಡಿಸಿಕೊಂಡಿದೆ. ಮುಂಬರುವ ದಿನಗಳಲ್ಲಿ ಈ ಇಬ್ಬರು ರಾಷ್ಟ್ರಗಳ ಯುದ್ಧ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆಗಳಿವೆ. ಈ ಕಡೆ ಹಮಾಸ್ ಕೂಡ ಪ್ರತೀಕಾರಕ್ಕೆ ಮುಂದಾಗಿದೆ.
ಆ ಕಡೆ ಇರಾನ್ ಕೂಡ ಕೈಜೋಡಿಸುವ ಸಾಧ್ಯತೆಗಳಿವೆ. ಈ ಎಲ್ಲದಕ್ಕೂ ಇಸ್ರೇಲ್ ತಯಾರಾಗಿ ನಿಂತಿದೆ. ಮುಂಬರುವ ದಿನಗಳಲ್ಲಿ ಇವರಿಬ್ಬರ ಯುದ್ಧ ಇನ್ನಷ್ಟು ತಾರಕಕ್ಕೆ ಏರಬಹುದು.